Trisha, Trisha, ಹ್ಮ್ Trisha.
ಯಾರಮ್ಮ?
ಅಂಕಲ್, ನಾನು ತ್ರಿಷಾ ಜೊತೆ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ತ್ರಿಷಾ ಇದ್ದಾಳಾ?
ತ್ರಿಷಾ ಒಂದು ಚಿಕ್ಕ ಕೆಲ್ಸದ ಮೇಲೆ ಅವ್ರ ಅಮ್ಮನ ಜೊತೆ ಹೊರಗಡೆ ಹೋಗಿದ್ದಾಳೆ.
ಹ್ಮ್, ಹೌದಾ?
ಹ್ಞೂ
ಆಯ್ತು ಅಂಕಲ್, ನಾನು ತ್ರಿಷಾ ಬಂದ್ಮೇಲೆ ಬರ್ತೀನಿ.
ಹಾಂ ಇರಮ್ಮ, ಅವಳು ಮನೆಗೆ ಬಂದ್ಬಿಡ್ತೀನಿ ಅಂತೇಳಿ ನನಗೆ ಫೋನ್ ಮಾಡಿ ಹೇಳಿದ್ಲು.
ಹಾಂ,
ಇನ್ನೊಂದು ಹತ್ತು ನಿಮಿಷ ಬಂದ್ಬಿಡ್ತಾಳೆ, ನೀನು ಒಳಗೆ ಬಂದು ವೆಯ್ಟ್ ಮಾಡು.
ಆ ಪರವಾಗಿಲ್ಲ ಅಂಕಲ್, ನಾನು ತ್ರಿಷಾ ಬಂದ್ಮೇಲೆ ನೋಡ್ತೀನಿ ಅವಳನ್ನ.
ಅದಕ್ಕಲ್ಲಮ್ಮ, ಇವಾಗ ಮಾತ್ರ ನೀನು ಮನೆಗೆ ಹೋಗ್ಬಿಟ್ಟೆ ಅಂತ ಇಟ್ಕೋ, ನನ್ನ ಫ್ರೆಂಡನ್ನ ಯಾಕೆ ಇಲ್ಲಿ ವೆಯ್ಟ್ ಮಾಡೋಕೆ ಹೇಳಿಲ್ಲ ಅಂತೇಳಿ ಜಗ್ಲಕ್ಕೆ ಬರ್ತಾಳೆ. ನನ್ನ ಮಾತು ಕೇಳು, ಒಳಗೆ ಬಾ. ನಿನ್ನ ಹೆಸ್ರೇನಮ್ಮ?
ನನ್ನ ಹೆಸರು ನಿಶಾ ಅಂಕಲ್.
ಓ ಹೌದಾ, ಯಾವ ಏರಿಯಾ ನಿಮ್ಮದು?
ಹ್ಮ್, ಇಲ್ಲೇ ಯಶವಂತಪುರದಲ್ಲಿದ್ದೀನಿ.
ಓ ಯಶವಂತಪುರನಾ, Okay okay.
ಹ್ಮ್.
ಮತ್ತೆ ನಿನ್ನ ಸ್ಟಡೀಸ್ ಎಲ್ಲ ಹೆಂಗೆ ಹೋಗ್ತಾ ಇದೆ?
ಆ ಪರವಾಗಿಲ್ಲ ಅಂಕಲ್, ಚೆನ್ನಾಗೇ ಹೋಗ್ತಾ ಇದೆ.
ಹ್ಞೂ ಚೆನ್ನಾಗಿ ಓದಬೇಕು. ಹ್ಞೂ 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 ನಿನಗೆ ಓದೋದಕ್ಕೇನಾದ್ರು ದುಡ್ಡು ಬೇಕಾದರೆ ನನ್ನ ಹತ್ರ ಕೇಳು, ನಾನು ಕೊಡ್ತೀನಿ.
ಹ್ಮ್. ಆ ಅದೆಲ್ಲ ಏನೂ ತೊಂದರೆ ಇಲ್ಲ ಅಂಕಲ್, ನನ್ನ ಮನೆಯಿಂದ ಕೊಡ್ತಾರೆ.
ಅದೆಲ್ಲ ಇರಲಮ್ಮ, ನಿನ್ನ ಖರ್ಚಿಗೆ ನಿನ್ನ ಪಾಕೆಟ್ ಮನಿ ಬೇಕಾಗುತ್ತಲ್ವಾ? ಎಲ್ಲದಕ್ಕೂ ನಿನ್ನ ಪೇರೆಂಟ್ಸ್ ಹತ್ರನೇ ಕೇಳಿದ್ರೆ ಅವ್ರ ಕೈಲಿ ಕೊಡೋಕ್ಕಾಗಲ್ವಲ್ಲ.
ಹಾಗೆಲ್ಲ ಏನೂ ಇಲ್ಲ ಅಂಕಲ್, ಕೇಳಿದ್ರೆ ಕೊಡ್ತಾರೆ.
ಒಂದು ವೇಳೆ ಅವ್ರು ಕೊಟ್ಟಿಲ್ಲ ಅಂದರೆ ನನ್ನ ಹತ್ರ ಕೇಳು, ನಾನು ಕೊಡ್ತೀನಿ. ನಿಮ್ಮ ಪೇರೆಂಟ್ಸ್ ಹತ್ರ ನಾನು ಏನು ಹೇಳೋದಿಲ್ಲ.
ಆಹಾ, ಅದೇನು ಬೇಡ ಅಂಕಲ್.
ನಿನಗೆ ಬೇರೆ ಏನಾದರೂ ಸಹಾಯ ಬೇಕಂದ್ರೂ ನನ್ನ ಹತ್ರ ಕೇಳು.
ಆಹಾ, ನನಗೇನು ಅಂತ ಅವಶ್ಯಕತೆ ಇಲ್ಲ ಅಂಕಲ್.
ಹ್ಞೂ ನೀನು ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೆ ನಾನು ಫೋನ್ ನಂಬರ್ ಕೊಡ್ತೀನಿ, ನನಗೆ ಕಾಲ್ ಮಾಡು. ನಾನು ನೀನು ಇರೋ ಜಾಗದಲ್ಲೇ ಬಂದು ಕರ್ಕೊಂಡು ಹೋಗ್ತೀನಿ. ನೀನು ಎಲ್ಲಿ ಹೋಗ್ಬೇಕಂತ ಹೇಳ್ತೀಯ ಅಲ್ಲೇ ಹೋಗೋಣ.
ಅಲ್ಲ, ಯಾಕೆ ಈ ಥರ ನನ್ನ ಹತ್ರ ಮಾತಾಡ್ತಾ ಇದ್ದೀರಾ ನೀವು?
ನಾನು ನಾರ್ಮಲ್ ಆಗಿ ತಾನೇ ಮಾತಾಡ್ತಾ ಇದ್ದೀನಮ್ಮ.
ಹ್ಮ್, ನಿಮ್ ಮಗಳ್ ಜೊತೆನೇ ಓದ್ತಾ ಇದ್ದೀನಿ ನಾನು. ನಾನು ನಿಮ್ ಮಗಳ್ ಥರನೇ ಅಲ್ವಾ? ನನ್ನತ್ರ ಬಂದ್ಕೊಂಡು ಹೊರಗೋಗಣ್ವಾ ಅಂತ ಕೇಳ್ತಾ ಇದ್ದೀರಾ?
ಅಮ್ಮ, ನಿನ್ನನ್ನು ನನ್ನ ಮಗಳ ಥರನೇ ಅಂದ್ಕೊಂಡೆ ನಾನು ಇದನ್ನು ಕೇಳ್ತಾ ಇದ್ದೀನಮ್ಮ. ನೀನು ಇದು ಬೇರೆ ರೀತಿ ಅರ್ಥ ಮಾಡ್ಕೋತೀಯಾ ಅಂತ ಅಂದ್ಕೊಂಡೇ ಇಲ್ಲಮ್ಮ ನಾನು. ನೀನು ನನ್ನ ತುಂಬ ತಪ್ಪು ತಿಳ್ಕೊತಾ ಇದೀಯಮ್ಮ.
ನನಗ್ ಹಾಗನ್ಸ್ಲಿಲ್ಲ ಅಂಕಲ್. ನೀವು ಕೇಳೋದ್ ನೋಡಿದ್ರೆ ನನಗ್ ಹಂಗೆ ಅನ್ಸತ್ತೆ.
ನಿಜವಾಗ್ಲೇ ನನ್ನ ಮಗಳ ಥರ ಅಂದ್ಕೊಂಡೆ ನೀನು ಕೇಳಿದೆ ಅಮ್ಮ. ಒಂದು ವೇಳೆ ನಾನು ಮಾತಾಡಿದ ನಿನಗೇನಾದರೂ ತಪ್ಪಾಗಿತ್ತು ಅಂದರೆ ಸಾರಿ ಅಮ್ಮ.
ಆ, ಪರ್ವಾಗಿಲ್ಲ ಅಂಕಲ್, ನಾನು ಇನ್ನು ಹೊರಡ್ತೀನಿ. ತ್ರಿಷಾ ಬಂದ್ಮೇಲೆ ಬರ್ತೀನಿ. ಹಲೋ,
ಆ ಹೇಳೇ, ಮನೆಗ್ ಬಂದಿದ್ಯಾ?
ಎಲ್ಲೇ ಹೋದೆ? ಸ್ವಲ್ಪತ್ ಮುಂಚೆ ಮನೆಗ್ ಬಂದ್ರೆ ಜನನೇ ನಾಪತ್ತೆ.
ನನಗ್ ಸ್ವಲ್ಪ ಕೆಲ್ಸ ಇತ್ತು, ಅದೇ ಅಮ್ಮನ್ ಜೊತೆ ಹೊರಗೋಗಿದ್ದೀನಿ. ಇವಾಗ್ಲೇ ಮನೆಗ್ ಬಂದೆ, ಬರ್ತೀಯಾ?
ಇಲ್ವೇ, ನಾನ್ ಇನ್ ಮುಂದೆ ನಿನ್ ಮನೆಗ್ ಬರೋದಿಲ್ಲ. ನಿನ್ ಅಪ್ಪ ನನ್ನತ್ರ ಮಾತಾಡಿದ್ ವಿಧ ಒಂಚೂರು ಸರಿ ಇಲ್ಲ.
ಹೌದಾ, ಹಾಗೇನ್ ಮಾತಾಡಿದ್ರು?
ನೀನ್ ಮೊದ್ಲು ಹೊರಟು ನನ್ ಮನೆಗ್ ಬಾ, ನಾನ್ ಆಮೇಲೆ ಎಲ್ಲ ಹೇಳ್ತೀನಿ. ಇದೆಲ್ಲ ಫೋನಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಸರಿನಾ?
ಸರಿ ಇರು, ಐದ್ ನಿಮಿಷದಲ್ಲಿ ಬರ್ತೀನಿ.
ಬೇಗ ಬಾ.
ಹ್ಮ್.
ಓಕೆ.
ಮನೀಷಾ, ಮನೀಷಾ, ಮನೀಷಾ! ಆ, ಯಾರಿವ್ರು ಇಲ್ ಬಂದ್ ಕೂತ್ಕೊಂಡಿದ್ದಾರೆ? ಮನೀಷಾ, ಮನೀಷಾ! <laughs>
<laughs> ಹೇ ಕವಿತಾ, ಹೇಗಿದ್ಯೇ? ಊರಿಂದ ಯಾವಾಗ್ ಬಂದೆ?
ಇವತ್ತೇ ಬಂದೆ.
ಓ ಹೌದಾ, ಸರಿ ಒಳಗ್ ಬಾ.
ಹ್ಮ್.
<laughs> ಕೂತ್ಕೊಳ್ಳೆ.
ಹ್ಮ್.
ಮನೇಲೆಲ್ರೂ ಹೆಂಗಿದಾರೆ? ಸಂತೋಷವಾಗಿದ್ಯಾ ನೀನು?
ನಾನ್ ಸಂತೋಷವಾಗಿ ಇದ್ದೀನಿ. ಅದಿರ್ಲಿ, ಹೊರ್ಗಡೆ ಒಂದ್ ಸ್ವಾಮೀಜಿ ಇದ್ದಾರಲ್ಲ, ಅದ್ ಯಾರ್ ಕಣೆ?
ಹ್ಮ್.
ನಾನ್ ಬಂದಿದ್ದು ಗೊತ್ತಾಗ್ದೆ ಧ್ಯಾನ ಮಾಡ್ತಾ ಇದ್ದಾರ ಅವ್ರು?
ಅದು ಬೇರೆ ಯಾರೂ ಅಲ್ಲ, ನನ್ ಗಂಡನೇ.
ಹೌದಾ?
ಹ್ಮ್. ಅವ್ರು ಸ್ವಲ್ಪ ದಿನದಿಂದನೇ ಹೀಗೆ ಸ್ವಾಮೀಜಿ ಆಗ್ಬಿಟ್ರು.
ಸ್ವಾಮೀಜಿ ಅಂತ್ಯಾ, ನಿನ್ ಗಂಡ ಅಂತ್ಯಾ?
ಹ್ಮ್.
ಸ್ವಲ್ಪ ಅರ್ಥ ಆಗುವಾಗ ಹೇಳು.
ಹೌದೇ, ಆ ವಿಷಯ ನಿನಗ್ ಆಮೇಲೆ ಹೇಳ್ತೀನಿ. ಇರು, ನಾನ್ ಹೋಗಿ ಮೊದ್ಲು ಜ್ಯೂಸ್ ತಗೊಂಬರ್ತೀನಿ.
ಹ್ಮ್, ಆಯ್ತು.
<laughs>
<laughs>
ಜ್ಯೂಸ್ ತಗೋ.
ಹ್ಮ್. ಅಪ್ಪ, ಈ ವರ್ಷ ಬಿಸಿಲು ತುಂಬಾ ಜಾಸ್ತಿ ಇದೆಯಲ್ಲ?
ಹ್ಮ್.
ಈ ಬಿಸಿಲಿಗೆ ನೀ ಕೊಟ್ಟ ಜ್ಯೂಸು ಒಳ್ಳೆ ತಂಪಾಗಿದೆ.
ಅದೆಲ್ಲ ಬಿಡು, ನೀನೇನೋ ಕೇಳಕ್ ಬಂದ್ಯಲ್ಲ?
ಹೌದು, ನಿನ್ ಗಂಡ ಹೇಗೆ ಸ್ವಾಮೀಜಿ ಆಗಾದ್ರು?
ಒಂದ್ ವರ್ಷಕ್ ಮುಂಚೆ ನನ್ ಗಂಡ ನನ್ನತ್ರ ಹೇಳ್ದೆ ಮಾಡ್ದೆ ಎಲ್ಲೋ ಓಡೋಗ್ಬಿಟ್ರು.
ಹ್ಮ್.
ನಾನು ಅಲ್ಲಿ ಇಲ್ಲಿ ಅಂತ ಹುಡ್ಕಿ ಹುಡ್ಕಿ ಕೊನೆಗೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟೆ. ತುಂಬಾ ದಿನ ಆದ್ಮೇಲೆ ಅವ್ರೇ ತಿರ್ಗಾ ಬಂದ್ಬಿಟ್ರು. ಆದ್ರೆ ಬಂದು ಏನ್ ಪ್ರಯೋಜನ? ಬಂದಿದ್ರಿಂದನೇ ಈ ತರನೇ ಇದಾರೆ ಅವ್ರು.
ಅಲ್ಲ, ಅವ್ರು ಎಲ್ಲೋಗಿ ಈ ತರ ಸ್ವಾಮೀಜಿ ಆಗಾದ್ರು?
ಇಲ್ಲಿಂದ ಕಾಶಿಗ್ ಹೋಗಿ ಅಘೋರಿಯಾಗ್ ಮಾರ್ಬಿಟ್ರಂತೆ ಅವ್ರು. ಆಮೇಲೇನೋ ಬುದ್ಧಿ ಬಂದು ಮನೆಗ್ ಬಂದ್ಬಿಟ್ರು.
ಹಾಗಲ್ಲ, ಅವ್ರು ಈ ತರ ಇರೋದು ನಿನಗೆ ಕಷ್ಟವಾಗಿಲ್ವಾ?
ಇದ್ರಲ್ ಕಷ್ಟಪಡಕ್ ಏನಿದೆ? ಮದ್ವೆ ಆದ್ ದಿನದಿಂದನೇ ಸ್ವಾಮೀಜಿ ತರನೇ ಇದ್ರು ಇವ್ರು. ಇವಾಗ್ ಕೊನೆ ಕಾಶಿಗ್ ಹೋಗಿ ಪೂರ್ತಿಯಾಗಿ ಸ್ವಾಮೀಜಿನೇ ಆಗ್ಬಿಟ್ರು.
ಅಯ್ಯೋ. ಸರಿ, ನಿನ್ ಗಂಡ ಸ್ವಾಮೀಜಿ ಅಂತೀಯಲ್ಲ, ಅವ್ರು ನಮ್ಗೆ ನಡೆಯೋ ವಿಷಯ ಮುಂದೆ ನಡೆಯೋದು ಎಲ್ಲ ಕರೆಕ್ಟಾಗಿ ಹೇಳ್ತಾರಾ?
ಹ್ಮ್. ಆ ಹೇಳ್ತಾರವ್ರು. ನಿನ್ ಹೆಸ್ರು, ಊರು ಎಲ್ಲ ವಿವರವಾಗ್ ಹೇಳಿದ್ರೆ ಖಂಡಿತ ಹೇಳ್ತಾರೆ.
ನಿಜನಾ?
ಹ್ಮ್.
ಹಾಗಾದ್ರೆ ನನಗೊಂದ್ ಚಿಕ್ಕ ಪ್ರಾಬ್ಲಮ್ ಇದೆ, ನಿನ್ ಗಂಡನ ಹತ್ರ ಕೇಳಿ ನೋಡೋಣ.
ಹ್ಮ್. ಆಯ್ತು, ಬಾ ಹೋಗ್ ಕೇಳೋಣ. ಖಂಡಿತ ನಿನ್ ಬಗ್ಗೆ ಒಳ್ಳೇದೇ ಹೇಳ್ತಾರೆ.
ಹ್ಮ್.
ಬಾ ಹೋಗೋಣ, ಬಾ.
ಸ್ವಾಮಿ,
ಹಾಂ ಹೇಳು ಮಗಳೇ.
ಸ್ವಾಮಿ, ನನ್ನ ಹೆಸರು ಕವಿತಾ. ನಾನು ಬನಶಂಕರಿಯಿಂದ ಬರ್ತಾ ಇದ್ದೀನಿ.
ನಿನ್ನ ನೋಡೋವಾಗ ಕೆಲವೊಂದು ವಿಷಯಗಳು ನನಗನ್ನಿಸ್ತಾ ಇದೆ, ಅದನ್ನ ಹೇಳ್ತೀನಿ ಕೇಳು.
ಆ ಹೇಳಿ ಸ್ವಾಮಿ, ಕೇಳ್ತೀನಿ ನಾನು.
ನೀನು ಚಿಕ್ಕ ವಯಸ್ಸಿನಲ್ಲಿ ಕಾಲೇಜಲ್ಲಿ ಓದೋವಾಗ ಒಬ್ಬ ಹುಡುಗನ್ನ ಪ್ರೇಮಿಸ್ಬಿಟ್ಟು ಒಳ್ಳೆ ಶ್ರೀಮಂತನ್ನ ನಿಮ್ಮ ಅಪ್ಪ ಅಮ್ಮ ತೋರ್ಸೋವಾಗ ಅವನ್ನ ಬಿಟ್ಬಿಟ್ಟು ನೀ ಇವನ್ನ ಮದುವೆ ಆದೆ.
ಹ್ಮ್ ಹ್ಮ್
<laughs> ಆದರೆ ಅವನತ್ರ ಕೂಡ ಇವಾಗ ಸಂತೋಷವಾಗಿಲ್ಲ ನೀನು.
ಶೋ.
ಆದ್ರಿಂದ ಇವಾಗ ಬೇರೆ ಒಬ್ಬನ ಜೊತೆ ಬಾಳ್ತಾ ಇದೀಯ ನೀನು.
ಹಾ?
ಸ್ವಲ್ಪ ನಿಲ್ಲಿಸ್ತೀರಾ ಸ್ವಾಮೀಜಿ? ಎಲ್ಲ ತಪ್ಪ ತಪ್ಪಾಗಿ ಹೇಳ್ತಾ ಇದ್ದೀರಾ ನೀವು. ಏಯ್, ನಿನ್ ಗಂಡ ನಿಜವಾಗ್ ಸ್ವಾಮೀಜಿ ಅಲ್ಲ, ನಕಲಿ ಸ್ವಾಮೀಜಿ.
ಹಾ?
ನಾನ್ ಮೊದ್ಲು ಇಲ್ಲಿಂದ ಹೊರಡ್ತೀನಿ.
ಹ್ಞೂ,
ಶೋ. ಏನ್ರಿ ಇದು? ಅವ್ಳ್ ನನ್ ಫ್ರೆಂಡ್ ರೀ. ಅವ್ಳ್ ಬಗ್ಗೆ ಯಾಕ್ರಿ ಈ ಥರ ತಪ್ಪ್ ತಪ್ಪಾಗ್ ಮಾತಾಡ್ತಾ ಇದೀರ?
ನಿನ್ನೆ ತಾನೇ ಇವಾಗ ಬಂದೋದ್ಲಲ್ಲ ಕವಿತಾ, ಎಷ್ಟು ಮೋಸ್ತೋಳು ಅಂತ ಹೇಳ್ದೆ ನೀನು.
ನಾನ್ ನಿನ್ನೆ ಹೇಳಿದ್ದು ಎ ಕವಿತನ್ ಬಗ್ಗೆ. ಇವಾಗ್ ಬಂದಿದ್ದು ಟಿ ಕವಿತಾ.
ಓ ಹೌದಾ, ಸರಿ, ಇನ್ಮೇಲೆ ನಿನ್ನ ಫ್ರೆಂಡ್ಸ್ ಬಂದರೆ ಇನ್ಸಿಯಲ್ ಜೊತೆ ಸೇರಿಸಿ ಅವ್ರ ಹೆಸ್ರನ್ನ ಹೇಳು.
ಹ್ಮ್. ಆಯ್ತ್ ಹೇಳ್ತೀನಿ. ಹ್ಮ್.
ಹ್ಞೂ
ಹ್ಮ್. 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 ಶೋಪಾ! ಈ ಟೈಮಲ್ ಯಾರಾಗಿರತ್ತೆ? ಯಾರ್ ಬೇಕು?
ಮೇಡಮ್, ಇದು ಕಮಲೇಶ್ನವ್ರ ಮನೆ ತಾನೇ?
ಹೌದು.
ಮೇಡಮ್, ಕಮಲೇಶ್ ಸಾರು ಲೋನ್ ತೊಗೊಂಡಿದ್ದಾರೆ, ಡ್ಯೂ ಅಮೌಂಟ್ ಕಟ್ಟೇ ಇಲ್ಲ, ಇವತ್ತಾದರೂ ಕಟ್ಟಕ್ಕೆ ಹೇಳ್ತೀರಾ?
ಇವತ್ತು ಕಟ್ಟಕ್ಕಾಗಲ್ಲ ರೀ.
ಹೌದಾ?
ಹ್ಮ್. ಹಾಂ? ಏನ್ರಿ ಇದು ಡ್ಯೂ ಅಮೌಂಟ್ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ನಲ್ಲ!
ಪರವಾಗಿಲ್ಲ ರೀ, ನೀವು ಕೊಡೋ ತನಕ ಈ ಸೋಫಾನಲ್ಲೇ ಕೂತಿರ್ತೀನಿ ನಾನು.
ಏನ್ರಿ ಇದು? ಡ್ಯೂ ಅಮೌಂಟ್ ಇಸ್ಕೊಳಕ್ಕೆ ಒಂದಾ ಮಾರ್ನಿಂಗ್ ಟೈಮ್ ಬರ್ತಾರೆ, ಇಲ್ಲಾಂದ್ರೆ ಈವ್ನಿಂಗ್ ಟೈಮಲ್ಲ್ ಬರ್ತಾರೆ. ಈ ಥರ ರಾತ್ರಿ ಹೊತ್ತಲ್ಲಿ ಯಾರಾದ್ರೂ ಬರ್ತಾರಾ?
ಹಲೋ, ನನಗೆ ಅದ್ರ ಬಗ್ಗೆ ಎಲ್ಲ ಚಿಂತೆ ಇಲ್ಲ. ನೀವು ಡ್ಯೂ ಅಮೌಂಟ್ ಕೊಡೋ ತನಕ ನಾನು ಈ ಜಾಗ ಬಿಟ್ಟು ಹೋಗೋದಿಲ್ಲ. ನಿಮ್ಗೆ ಕೊಟ್ಟಿದ್ದ ಟೈಮು ಒಂದು ವಾರಕ್ಕೆ ಮುಂಚೆನೇ ಮುಗ್ದೋಯ್ತು, ಆದರೆ ಇವತ್ತುವರೆಗೂ ಕಟ್ಟಿಲ್ಲ ನೀವು. ಆದ್ರಿಂದನೇ ಆಫೀಸರು ನನ್ನ ದುಡ್ಡು ತೊಗೊಂಡು ಬಾ ಅಂತೇಳಿ ಕಳಿಸಿದ್ರು.
ನೀವ್ ಈ ರೀತಿ ಮಾಡೋದೆಲ್ಲ ಚೂರೂ ಚೆನ್ನಾಗೇ ಇಲ್ಲ ರೀ. ನೀವ್ ಅನ್ ಟೈಮಲ್ಲ್ ಬಂದು ನನಗೆ ತೊಂದ್ರೆ ಕೊಡ್ತಾ ಇದೀರಿ ಅಂತ ನಾನ್ ಪೊಲೀಸ್ ಸ್ಟೇಷನ್ನಲ್ ಕಂಪ್ಲೇಂಟ್ ಕೊಡ್ತೀನಿ.
ಹ್ಞೂ
ಅರ್ಥ ಆಯ್ತಾ?
ಮೇಡಮ್, ನೀವು ಯಾರಿಗೆ ಬೇಕಾದ್ರೂ ಫೋನ್ ಮಾಡ್ಕೊಳ್ಳಿ, ನನಗೆ ಕೊಟ್ಟಿರೋ ಕೆಲಸನ ಮಾಡೋದಕ್ಕೇನೆ ನಾನು ಇಲ್ಲಿ ಬಂದಿರೋದು. ನೀವು ಡ್ಯೂ ಅಮೌಂಟ್ ಕೊಟ್ಬಿಟ್ರೆ ಹೋಗ್ಬಿಡ್ತೀನಲ್ಲ ನಾನು. ಏನು ಕೊಡ್ತೀರಾ?
ಹ್ಮ್.
ಹ್ಮ್.
ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ ನೀವು? ಹೋಗಿ ಒಳಗಡೆ ಹೋಗಿ ದುಡ್ಡು ತೊಗೊಂಡು ಬನ್ನಿ.
ಹ್ಮ್.
ನೀವು ದುಡ್ಡು ಕಟ್ಟೋ ತನಕ ಈ ಜಾಗ ಬಿಟ್ಟು ಜರ್ಗೋದಿಲ್ಲ ನಾನು.
ಹ್ಮ್. ಛೆ! ತಗೊಳ್ಳಿ ನೀವ್ ಕೇಳಿದ್ ಡ್ಯೂ ಅಮೌಂಟ್. ಸರ್ಯಾಗಿ ಎಣಿಸ್ಕೊಳಿ.
ಇವಾಗ ಮಾತ್ರ ಈ ದುಡ್ಡು ಎಲ್ಲಿಂದ ಬಂತು? ದುಡ್ಡೇ ಇಲ್ಲ ಅಂತ ಹೇಳಿದ್ರಿ ನೀವು.
ಇದು ನನ್ ಹಾಸ್ಪಿಟಲ್ ಖರ್ಚಿಗೋಸ್ಕರ ಹೊರಗಡೆಯಿಂದ ಸಾಲ ತಗೊಂಡಿಟ್ಕೊಂಡಿದ್ ದುಡ್ಡು ರೀ. ಈ ಥರ ರಾತ್ರಿ ಹೊತ್ತಲ್ ಬಂದು ಕಿರ್ಚ್ಕೊಳೋದು ನನಗೇ ಅಸಹ್ಯ ಅಲ್ವಾ? ಅದಕ್ಕೋಸ್ಕರನೇ ರೀ ಕೊಟ್ಟಿದ್ದು.
ಓಕೆ ಮೇಡಮ್, ನನಗದೆಲ್ಲ ಬೇಡದೇ ಇರೋದು. ನೀವು ಇನ್ಮೇಲಾದರೂ ತಿಂಗಳು ತಿಂಗಳು ಕರೆಕ್ಟಾಗಿ ಡ್ಯೂ ಕಟ್ರಿ, ಇಲ್ಲಾಂದರೆ ಇದೇ ರೀತಿನೇ ನಡೆಯುತ್ತೆ.
ಹ್ಮ್.
ನಾನಾಗಿರೋದ್ರಿಂದ ಇಷ್ಟು ಸಾಫ್ಟಾಗಿ ಮಾತಾಡ್ತಾ ಇದ್ದೀನಿ, ಬೇರೆ ಯಾರಾದರೂ ಬಂದರೆ ಅಸಹ್ಯವಾಗಿ ಮಾತಾಡ್ತಾರೆ.
ಹ್ಮ್.
ನಿಮ್ಮನ್ನು ಮಾತ್ರ ಅಲ್ಲ, ನಿಮ್ಮ ಫ್ಯಾಮಿಲಿನೇ ಡ್ಯಾಮೇಜ್ ಮಾಡಿಬಿಡ್ತಾರೆ. ಆಮೇಲೆ ನಿಮ್ಮ ಮನೆ ಮರ್ಯಾದೆನೇ ಬೀದಿಗೆ ಬಂದ್ಬಿಡುತ್ತೆ. ಅರ್ಥ ಆಯ್ತಾ? ಇನ್ಮೇಲಾದರೂ ತಿಂಗಳು ತಿಂಗಳು ಕರೆಕ್ಟಾಗಿ ಡ್ಯೂ ಕಟ್ರಿ.
ಹ್ಮ್. ಹ್ಮ್. ಛೇ! ನಾನ್ ಎಷ್ಟ್ ಸಲ ಅವ್ರತ್ರ ಹೇಳ್ದೆ ಈ ಥರ ಲೋನ್ ತಗೊಳೋದ್ ಬೇಡ ಅಂತ. ನನ್ ಮಾತು ಕೇಳುದ್ರೆ ತಾನೇ! ಇವಾಗ್ ಅವ್ರಿಂದ ನನಗೇ ಅವಮಾನ ಆಯ್ತು. ಇವತ್ತ್ ಅವ್ರ್ ಬರ್ಲಿ, ಅವ್ರಿಗೊಂದ್ ಗತಿ ತೋರಿಸ್ತೀನಿ. ಹ್ಮ್. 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 ಯಾರ್ರೀ ನೀವು? ಏನ್ ಬೇಕು?
ಮೇಡಮ್, ನಾನು ಪಕ್ಕದೂರಿಂದ ಬರ್ತಾ ಇದ್ದೀನಿ. ನನ್ನ ಕಾರ್ ರೇಡಿಯೇಟ್ರು ಹೀಟ್ನಿಂದ ನಿಂತೋಯ್ತು ಮೇಡಮ್. ಅದಕ್ಕೆ ಸ್ವಲ್ಪ ನೀರು ಬೇಕು. ಅಕ್ಕಪಕ್ಕದಲ್ಲಿ ಹುಡ್ಕ್ ನೋಡಿದೆ, ಎಲ್ಲೂ ನೀರು ಸಿಕ್ಕಿಲ್ಲ ಮೇಡಮ್. ಅಂಗಡಿನೆಲ್ಲಾದರೂ ತೊಗೊಳ್ಳೋಣ ಅಂದರೆ ಈ ಊರಲ್ಲಿರೋ ಎಲ್ಲ ಅಂಗಡಿನೂ ಮುಚ್ಚಿಟ್ಟಿದ್ದಾರೆ ಮೇಡಮ್. ಸ್ವಲ್ಪ ನಿಮ್ಮ ಮನೇಲಿ ನೀರಿದ್ರೆ ಕೊಡ್ತೀರಾ ಮೇಡಮ್?
ನೀರೆಲ್ಲ ಏನೂ ಇಲ್ಲ, ನೀವ್ ಆಚೆ ಹೋಗಿ.
Madam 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 please madam, ಪಕ್ಕದಲ್ಲಿ ಬೇರೆ ಮನೆ ಇಲ್ಲ ಮೇಡಮ್.
ಹ.
ನಾನು ಬೇರೆ ಅರ್ಜೆಂಟಾಗಿ ಮನೆಗೆ ಹೋಗ್ಬೇಕು. ಕಾರ್ ಹಂಗೆ ಬಿಟ್ಟು ಹೋಗೋಕ್ಕಾಗಲ್ಲ. ಸ್ವಲ್ಪ ಯೋಚನೆ ಮಾಡಿ ಮೇಡಮ್.
ನೀರೆಲ್ಲ ಕೊಡಕ್ಕಾಗಲ್ಲೇ, ಆಚೆ ಹೋಗು.
Madam madam please madam, ನೀವು ಹೊರಗಡೆ ಊರಿಗೆ ಹೋದಾಗ ಈ ರೀತಿ ಪರಿಸ್ಥಿತಿ ಬಂತು ಅಂದರೆ ನೀವೇನು ಮಾಡ್ತೀರಾ ಮೇಡಮ್?
hmm.
ನೀವು ಇವಾಗ ಹೆಲ್ಪ್ ಮಾಡಿದ್ರೆ ತಾನೇ ನಿಮಗೆ ಬೇರೆ ಯಾರಾದರೂ ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ಯೋಚನೆ ಮಾಡಿ ಮೇಡಮ್.
ಆಯ್ತು ಇರು. ಹ್ಮ್. ಎಲ್ಲೋದ ಅವ್ನು? ನೀರ್ ಬೇಕೂಂತ ಕೇಳ್ದ, ಒಳಗೋಗಿ ತಗೊಂಬರೋದ್ರೊಳಗೆ ಜನನೇ ನಾಪತ್ತೆ? ಹ್ಮ್, ಇದ್ಕೋಸ್ಕರ ಇಷ್ಟ್ ಮಾತಾಡಿದ?
ಹ್ಮ್. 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 ಏಯ್! ನೀನ್ ನೀರ್ ಬೇಕು ಅಂತ ಕೇಳಿ ಬಂದೋನ್ ತಾನೇ?
ಹ್ಞೂ ಹೌದು, ನಾನು ನೀರು ಕೆಳಗೆ ಬಂದವನೇ.
ಒಳಗಡೆ ಹೆಂಗ್ ಬಂದ್ಯೋ?
ಒಳಗಡೆ ಹೆಂಗೆ ಬಂತೆ ಅಂತ ತಾನೇ ಕೇಳಿದೆ. ನನ್ನನ್ನು ಆಚೆನೇ ನಿಲ್ಲಿಸ್ಬಿಟ್ಟು ನೀನು ಒಳಗೋದಲ್ಲ, ಆವಾಗಲೇ ನಿನ್ನ ರೂಮ್ ಒಳಗೆ ಬಂದ್ಬಿಟ್ಟೆ.
ಆ? ಮೊದ್ಲು ಇಲ್ಲಿಂದ ಆಚೆ ಹೋಗು, ಇಲ್ಲಾಂದ್ರೆ ಪೊಲೀಸಿಗ್ ಫೋನ್ ಮಾಡ್ತೀನಿ.
ಸರಿ, ನಾನು ಹೊರ್ಟೋಗ್ತೀನಿ. ಅದಕ್ಕೆ ಮುಂಚೆ ನಿನ್ನ ಕತ್ತಲಿರೋ ಆ ಚೈನ ಮರ್ಯಾದೆಯಿಂದ ಕೊಟ್ಬಿಟ್ಟೆ ಅಂತ ಇಟ್ಕೋ, ಸೈಲೆಂಟಾಗಿ ಹೊರ್ಟೋಗ್ತೀನಿ. ಇಲ್ಲ ಅಂತ ಇಟ್ಕೋ, ಇಲ್ಲೊಂದು ಮರ್ಡರ್ ನಡೆಯುತ್ತೆ. ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ.
ಹ್ಮ್. ಹ ಹ
ಅನಾವಶ್ಯವಾಗಿ ನನ್ನ ಕೊಲೆಗಾರನ ಮಾಡಿಸ್ಬೇಡ.
ನನ್ನ ಏನು ಮಾಡ್ಬೇಡ, ಇರು.
ಬಿಚ್ಚು, ಬೇಗ ಬಿಚ್ಚು.
ಇರು, ಕೊಡ್ತೀನಿ. ಹ್ಮ್. ಹ್ಮ್. ತಗೋ.
ಹ್ಮ್ ಇಲ್ಲಿ ನೋಡು, ನಾನು ಹೊರಗಡೆ ಹೋಗಿದ ತಕ್ಷಣ ಪೊಲೀಸ್ ಫೋನ್ ಮಾಡಿ ನನ್ನ ಬಗ್ಗೆ ಏನಾದರೂ ಡೀಟೇಲ್ ಹೇಳ್ದೆ ಅಂತ ತಿಳಿತು ಅಂತ ಇಟ್ಕೋ, ತಿರುಗಿ ಬಂದು ನಿನ್ನ ಕತ್ತು ಕುಯ್ದಾಕ್ಬಿಡ್ತೀನಿ. ಹ್ಮ್, ಓಕೆನಾ?
ಹಾಂ.
ಹ್ಮ್.
ರೇಡಿಯೇಟರ್ ಪ್ರಾಬ್ಲಮ್ ಅಂತ ನೀರ್ ಕೇಳಕ್ಕೆ ಬಂದ ಅವ್ನು. ಆಯ್ತು ಹೋದ್ರೆ ಹೋಗ್ಲಿ ಅಂತ ನೀರ್ ಕೊಡಕ್ ಹೋದ್ರೆ ಅಲ್ಲ್ ಕಾಣಿಸ್ಕೊಳ್ಲಿಲ್ಲ ಅವ್ನು. ಸಡನ್ನಾಗ್ ನೋಡುದ್ರೆ ನನಗೇ ಗೊತ್ತಾಗ್ದೇ ನನ್ಮನೆ ಒಳಗೇ ನುಗ್ಗಿ ನನ್ ಚೈನನ್ನೇ ಎತ್ಕೊಂಡೋಗ್ಬಿಟ್ಟ ಅವ್ನು. ಹೇಗೆಲ್ಲ ಕಳ್ತನ ಮಾಡ್ತಾರಲ ಇವ್ರು! ಯಾರನ್ ನಂಬೋದು ಯಾರನ್ ನಂಬೋದಂತನೇ ಗೊತ್ತಾಗ್ತಾ ಇಲ್ಲ. ಇನ್ಮುಂದೆ ಯಾರ್ಗೂ ಹೆಲ್ಪ್ ಮಾಡ್ಬಾರ್ದು. ಹ್ಮ್. ಹ್ಮ್.